ಹಾಯ್ ಫ್ರೆಂಡ್ಸ್, ಈ ಇಮೇಜ್ನಲ್ಲಿ ಕಾಣ್ತಾ ಇರೋ ಎಲ್ಲ ಪ್ರಾಣಿಗಳನ್ನು ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ವಿಡಿಯೋ ಮಾಡಿ ಕಳಿಸಿಕೊಡಿ ಹಾಗೂ ನಾವು ಪ್ರಮೋಷನ್ ಮಾಡಿ ಕೊಡ್ತೀವಿ. ಮತ್ತು thanks.
Friends, ಇಲ್ಲಿ ಬಂದುಬಿಟ್ಟು ಶಿರೋಹಿ ಮೇಕೆ ಆದರೆ ಸೇಲ್ಗಾದರೆ ಇದೆ. ಬಹಳ ಹೆಲ್ದಿಯಾಗಿದೆ. ಇಲ್ಲೇ ಹುಟ್ಟಿ ಬೆಳೆದಿರೋದು. ಏಕೆಂದರೆ ನೀವು ಬೇರೆ ಕಡೆಯಿಂದ, ಬೇರೆ ರಾಜ್ಯದಿಂದ ತಂದರೆ ಅವು ಹೊಂದಾಣಿಕೆಗೆ ಕಷ್ಟ ಆಗುತ್ತೆ. ಆದ್ದರಿಂದ ಇದು ಇಲ್ಲೇ ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಇದನ್ನು ಸಾಕಿದರೆ ಬಹಳ ಅಡ್ವಾಂಟೇಜ್ ಇದೆ. ಮತ್ತು ಇವೆಲ್ಲ ಬಹಳ ಹೆಲ್ದಿಯಾಗಿದೆ. ನೋಡ್ತಾ ಇದ್ದರೆ ಗೊತ್ತಾಗ್ತಿರ್ಬೋದು. They were very good breeders ಇದೆ, ಮೇಕೆಗಳು ಇದೆ. ಮೇಕೆಗಳು ಪ್ರೆಗ್ನೆಂಟ್ ಇವೆ. ಮತ್ತು ಇವರ ಅಡ್ರೆಸ್ ಬಂದುಬಿಟ್ಟು ರಾಮದುರ್ಗ ತಾಲೂಕ. ಇದರ ಅಡ್ರೆಸ್ ಬಂದುಬಿಟ್ಟು ರಾಮದುರ್ಗ ತಾಲೂಕ. ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ನಲ್ಲಿ ಅವರ ಫೋನ್ ನಂಬರನ್ನು ಪಿನ್ ಮಾಡಿರ್ತೀನಿ. ಬೇಕಾಗಿದ್ದರೆ ಕೇಳಿ ಮಾತಾಡಿ ತಗೊಳ್ಳಿ. ಮತ್ತು ಒಳ್ಳೆ ಚೆನ್ನಾಗಿ ಗ್ರೋತ್ ಇರೋ ಇವಿದ ಮರಿ ಇದ್ದಾವೆ ಅಂತ ಅವರಾದರೆ ಹೇಳಿದ್ದಾರೆ. ಡಿಸ್ಕೌಂಟ್ ಆದರೆ ಕೊಡ್ತಾರೆ, ಟ್ರಾನ್ಸ್ಪೋರ್ಟೇಷನ್ ಇಲ್ಲ. ಓಕೆ.